ಯುಗ ಯುಗಾದಿ ಕಳೆದು ಹೊಸ ಯುಗಾದಿ ಮತ್ತೆ ಬಂದಿದೆ. ಎಲ್ಲಿ ನೋಡಿದ್ರಲ್ಲಿ ಖರೀದಿಯ ಭರಾಟೆ ಜಾಸ್ತಿಯಾಗಿದೆ. ಯಾಕಂದರೆ ಹಸಿರು ಉಸಿರು ಅದರ ಸಂಕೇತ ಈ ಯುಗಾದಿ. ನಾವು ನೋಡ್ತಾ ಇದ್ದೀವಿ, ಇಡೀ ಮಾರುಕಟ್ಟೆ ತುಂಬಿ ತುಳುಕ್ತಾ ಇದೆ. ಆದರೆ ದರನೂ ಕೂಡ ಅಷ್ಟೇ ಇದೆ. ಸೇವಂತಿಗೆ ದರ 300ರಿಂದ 350 ರೂಪಾಯಿ. 1 kg ಗುಲಾಬಿ ಹೂವು 250 ರೂಪಾಯಿ. ಈ ಹೂವು ಹಣ್ಣು ಅದರ ಬೆಲೆ ಪ್ರತಿ ಯಾವ ಹಬ್ಬದಲ್ಲಿ ಕಡಿಮೆ ಐತೆ ಹೇಳಿ. ಈಗ ನೋಡಿದ್ರೆ ಮಳೆ ಇಲ್ಲ, ಇಂಥ ಸಂದರ್ಭದಲ್ಲಿ ಹಣ್ಣು ಹೂವು ಸಿಗಕ್ಕೆ ಸಾಧ್ಯನಾ? 1 kg ಮಲ್ಲಿಗೆ ಹೂವಿನ ಬೆಲೆ 500ರಿಂದ 600 ರೂಪಾಯಿ ಆಗಿದೆ. ನಾವು ತೋರಿಸ್ತಾ ಇದ್ದೀವಿ ಗ್ರಾಫಿಕ್ಸ್ ಮುಖಾಂತರ ಎಷ್ಟೆಷ್ಟು ಬೆಲೆ ಇದೆ ಅಂತ. ಕಾಕಡ 800 ರೂಪಾಯಿ ಅಂತೆ, ಕನಕಾಂಬರ 1000 ರೂಪಾಯಿ.
ಬೆಲೆ ಜಾಸ್ತಿ ಆಗೈತೆ, 200 ರೂಪಾಯಿ ಮಾರಿ, 300 ರೂಪಾಯಿ ಕೆಜಿ ತಗೊಂತಾರೆ ಮೇಡಮ್. ಖಾಲಿ ಆಗೋಗ್ತೈತೆ. 5 ಮಾರು ತಗೊಂಡವ್ರು 2 ಮಾರು ತಗೊಂತಾರೆ, 3 ಮಾರು ತಗೊಂತಾರೆ. ಹಂಗೆ ಹೂವು ಕಮ್ಮಿ ಜಾಸ್ತಿ ರೇಟ್ ಆಗೈತೆ ಅಂತ ಸ್ವಲ್ಪ ಸ್ವಲ್ಪ ತಗೊಂಡೋಗ್ತಾರೆ ಮೇಡಮ್. ಜಾಸ್ತಿ ಆಯ್ತು ಮೇಡಮ್. ಹ್ಞೂ, ಜಾಸ್ತಿ ಇಲ್ಲ
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮೇಡಮ್, ಹೂವು ಕಡಿಮೆ ಕಡಿಮೆ ಮೇಡಮ್. 60, 70, 80 ರೂಪಾಯಿ ಮಾರಿತ್ತು ಮೇಡಮ್. ಈಗ 200 ರೂಪಾಯಿ ಮಾರು. ಹ್ಞೂ, 200 ರೂಪಾಯಿ ಕೊಟ್ಟೆ ತಗೊಂಡು.
ನೋಡಿ, ಹಬ್ಬಗಳು ಜೀವಂತಿಕೆಯ ಪ್ರತೀಕಗಳು. ಆ ಅಮ್ಮ ಹೇಳ್ತಾ ಇದ್ರು ಏನು ಅಂದರೆ, ದುಡ್ಡು ಜಾಸ್ತಿ ಇರ್ಬೋದು ಬೆಲೆ, ಆದರೆ ತಗೊಳ್ಳೋರ ಸಂಖ್ಯೆ ಕಡಿಮೆ ಇಲ್ಲ. ನೀವು 3 ಮಾತುಗಳು ಅಂತಾರೆ, 1 ಮಾರು ತಗೋಬೋದು, ಪ್ರಶ್ನೆ ಬೇರೆ. ನಾವೀಗ ತೋರಿಸ್ತಾ ಇದ್ದೀವಿ ಈ ಬಂಡಿ ಮಹಾಂಕಾಳಿ ದೇಗುಲದ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಅಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಬಹಳಷ್ಟು ಜನರು ಬಂದಿದ್ದಾರೆ. ಬಸವನಗುಡಿಯಲ್ಲಿರುವಂಥ ಗವಿಗಂಗಾಧರೇಶ್ವರ, ಒಂದು ಕಡೆ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ, ಬನಶಂಕರಿ, ಜೊತೆಗೆ ಕೋಟೆ ವೆಂಕಟೇಶ್ವರ, ಇಲ್ಲೆಲ್ಲ ವಿಶೇಷ ಪೂಜೆ ಪುನಸ್ಕಾರಗಳು. ಜೊತೆಗೆ ಕಾಡುಮಲ್ಲೇಶ್ವರ ದೇಗುಲ, ಸೋಮೇಶ್ವರ ದೇಗುಲ, ಹಲಸೂರು ಹತ್ತಿರ ಇರುವಂಥ ಸೋಮೇಶ್ವರ ದೇಗುಲ, ಅಲ್ಲೆಲ್ಲ ಕಡೆಗೆ ಪೂಜೆ ಪುನಸ್ಕಾರಗಳು. ನಾವೀಗ ತೋರಿಸ್ತಿರುವಂಥದ್ದು ಬಂಡಿ ಮಹಾಕಾಳಮ್ಮನ ದೇವಸ್ಥಾನ, ಬಸವನಗುಡಿಯಲ್ಲಿರುವಂಥ ಬಂಡಿ ಮಹಾಕಾಳಮ್ಮನ ದೇವಸ್ಥಾನ.
ಇನ್ನು ಇವತ್ತು ಯುಗಾದಿ ಹಬ್ಬ, ನಿಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಯುಗಾದಿ ಹಬ್ಬ ಅಂತ ಅಂದ ತಕ್ಷಣ ಎಲ್ಲರೂ ಕೂಡ ಸಂಭ್ರಮ ಸಡಗರದಲ್ಲಿರ್ತಾರೆ. ಇತ್ತ Bengaluru ಇನ ಬಂಡಿ ಮಾಕಾಳಮ್ಮ Temple ಕೂಡ ವಿಶೇಷ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೀತಾ ಇವೆ. ಸೊ ಬನ್ನಿ, ಸ್ಥಳದಲ್ಲಿ ನಾವು ಪ್ರತಿನಿಧಿ ಪೂರ್ಣಿಮಾ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡಿತಾ ಹೋಗೋಣ. ಪೂರ್ಣಿಮಾ, ನಿಮಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಹೇಗಿದೆ ಅಲ್ಲಿ ಹಬ್ಬದ ಸಂಭ್ರಮ, ಯಾವ ರೀತಿ ವಿಶೇಷ ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೀತಾ ಇವೆ? Over to you Poornima.
ಹೌದು ರೆಹಮಾನ್, ಇವತ್ತು ಯುಗಾದಿ ಹಬ್ಬದ ಸಂಭ್ರಮ. ಈ ಒಂದು ಯುಗಾದಿ ಹಬ್ಬವನ್ನ ಪ್ರತಿ ವರ್ಷವೂ ಕೂಡ ಸಿಲಿಕಾನ್ ಜನರು ತುಂಬಾ ಅದ್ಧೂರಿಯಾಗಿ ಆಚರಣೆಯನ್ನ ಮಾಡ್ತಾರೆ. ಸೊ ಈ ವರ್ಷವೂ ಕೂಡ ತುಂಬಾ ಅದ್ಧೂರಿಯಾಗಿ ಬರಮಾಡಿಕೊಂಡಿದ್ದು, ನಗರದ ದೇವಸ್ಥಾನಗಳಲ್ಲೂ ಕೂಡ ಈಗಾಗಲೇ ಬೆಳಗ್ಗೆ 6 ಗಂಟೆ ಸುಮಾರಿನಲ್ಲೂ ಕೂಡ ವಿಶೇಷ ಪೂಜೆ ಅರ್ಚನೆಗಳು ಕೂಡ ನಡೀತಾ ಇದೆ. ಸೊ ಅದರಲ್ಲೂ ಕೂಡ ಬಂಡಿ ಮಾಕಾಳಮ್ಮ ದೇವಸ್ಥಾನದಲ್ಲಿ ಇವತ್ತು ಬೆಳಗ್ಗೆ 6 ಗಂಟೆಯಿಂದಲೇ ಅಮ್ಮನವರಿಗೆ ವಿಶೇಷ ಪಂಚಾಭಿಷೇಕವನ್ನ ಮಾಡಿ ಪುಷ್ಪಾಭಿಷೇಕವನ್ನ ಮಾಡಿ ಈಗ ದೇವರ ದರ್ಶನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡಲಾಗಿದೆ. ಅದಾದ ನಂತರದಲ್ಲಿ ವಿಶೇಷ ಅಭಿಷೇಕವನ್ನ ಮಾಡಿ ವಜ್ರಾಲಂಕಾರ ಮಾಡಿ ಅದಾದ ನಂತರದಲ್ಲಿ ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಳ್ಳಲಾಗುತ್ತೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಈಗಾಗಲೇ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಸದ್ಯಕ್ಕೆ ನಾನು ಬಂಡಿ ಮಕ್ಕಳಮ್ಮ ದೇವಸ್ಥಾನದ ಆವರಣದಲ್ಲಿ ನೋಡ್ತಾ ಹೋಗ್ಬೋದು, ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಈಗಾಗಲೇ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನು ಬರುವಂತಹ ಭಕ್ತಾದಿಗಳಿಗೆ ಬೇವು ಬೆಲ್ಲವನ್ನ ಕೊಟ್ಟು ಈಗಾಗಲೇ ಹಬ್ಬದ ವಿಶೇಷವನ್ನ ಕೂಡ ತಿಳಿಸಲಾಗ್ತಾ ಇದೆ. ಇನ್ನು ಇದ್ರ ಜೊತೆಗೆ ಒಂದಷ್ಟು ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಸೊ ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಈಗಾಗಲೇ ಭಕ್ತಾದಿಗಳು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನು ಬೇವು ಬೆಲ್ಲದ ಜೊತೆಗೆ ಪ್ರಸಾದ ವಿತರಣೆಯೂ ಕೂಡ ಇರುತ್ತೆ. ಸೊ ಹೀಗಾಗಿ ಒಂದಷ್ಟು ಜನರು ಕೂಡ ಬಂದು ಅವರ ಹರಕೆ ಆರೈಕೆಗಳು ಏನಿರುತ್ತೆ ಎಲ್ಲ ಕೂಡ ಈಗಾಗಲೇ ನೆರವೇರಿಸ್ತಾ ಇರ್ತಕ್ಕಂಥದ್ದು. ಇನ್ನು ಯುಗಾದಿ ಹಬ್ಬ ಅಂತ ಹೇಳಿದ್ರೆ ವರ್ಷದ ಮೊದಲ ಹಬ್ಬ ಅಂತ ಹೇಳಿ ಸಾಕಷ್ಟು ಜನ ಕನ್ಸಿಡರ್ ಮಾಡ್ತಾರೆ. ಜೊತೆಗೆ ಹೊಸ ವರ್ಷ ಏನೇ ಬಂದ್ರು ಕೂಡ ಯುಗಾದಿಯನ್ನ ಹೊಸ ವರ್ಷ ಅಂತ ಹೇಳಿ ಸಾಕಷ್ಟು ಜನ ಸೆಲೆಬ್ರೇಟ್ ಮಾಡೋದ್ರಿಂದ ಈ ಹಬ್ಬ ತುಂಬಾ ವಿಶೇಷವಾಗಿರುತ್ತೆ. ಇಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಅದಾದ ನಂತರದಲ್ಲಿ ಮನೆಗಳಿಗೆ ಹೋಗಿ ಏನೋ ಹಬ್ಬವನ್ನ ಕೂಡ ಮಾಡ್ತಾರೆ. ನೋಡ್ತಾ ಹೋಗ್ಬೋದು, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಜನ ಕೂಡ ಬಂದು ಈಗಾಗಲೇ ದೇವರ ದರ್ಶನವನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ವಿಶೇಷವಾಗಿ ಸಂಜೆವರೆಗೂ ಕೂಡ ದೇವರ ದರ್ಶನಕ್ಕೆ ಅವಕಾಶವನ್ನ ಕೂಡ ಮಾಡಿಕೊಡ್ಲಾಗಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಜನರು ಕೂಡ ಬರ್ತಾ ಇದ್ದಾರೆ. ಬಿಸಿಲಿನ ತಾಪಮಾನ ಕೂಡ ಜಾಸ್ತಿ ಆಗಿರೋದ್ರಿಂದ ಅಂದ್ರೆ ಬರುವಂತಹ ಭಕ್ತಾದಿಗಳಿಗೆ ಯಾರಿಗೂ ಕೂಡ ಸಮಸ್ಯೆ ಆಗಬಾರ್ದು ಅನ್ನುವಂತಹ ನಿಟ್ಟಿನಿಂದ ಒಂದಿಷ್ಟು ನೆರಳಿನ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಹಾಗೆ ಪ್ರಸಾದ ವ್ಯವಸ್ಥೆನ ಕೂಡ ಈಗಾಗಲೇ ಮಾಡಿರ್ತಕ್ಕಂಥದ್ದು. ರೆಹಮಾನ್.
Okay, thank you Poornima.